ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮೊದಲಿಗೆ ಡ್ಯಾನ್ಸ್ ಕ್ಲಾಸಲ್ಲಿ ಡ್ಯಾನ್ಸು ಶಾಂತಿ ಹೇಳ್ಕೊಡ್ತಾ ಇರ್ತಾಳೆ. ಆಗ ವಿಶಾಲಾಕ್ಷಿ ಕೂಡ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಟೀಚರ್ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಶಾಂತಿನ ಕರೆದ್ಬಿಟ್ಟು ನಿಮ್ಮ ಸೊಸೆ ಹೀಗೆಲ್ಲ ಹೇಳಿದರು ಅಂತ ಹೇಳ್ಬಿಟ್ಟು ಹೇಳಿದಾಗ ಹೌದಾ ಅಂತ ಹೇಳ್ಬಿಟ್ಟು ಶಾಂತಿ ಸೈಡಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಈಗ ಹೇಳಿ ಏನೋ ಹೇಳ್ಬೇಕಂತ ಇದ್ರಲ್ಲ ಹೇಳಿ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ ಅದೇನಲ್ಲ ಅದೇ ನಿಮ್ಮ ಸೊಸೆ ಅಂತ ಮೀನಾ ಇದ್ದಾಳಲ್ಲ ಅವಳು ಅವಳು ಏನಾದರೂ ಮುಂದೆ ಬರಲಿ ಯಾಕನ ನಿಮ್ಮ ನಿಮ್ಮ ಬಗ್ಗೆ ಏನೇನೋ ಮಾತಾಡಿದ್ಲು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಳು ಹೀಗೆಲ್ಲ ನಿಮ್ಮ ಹತ್ರ ಯಾಕೆ ಮಾತಾಡ್ತಾಳೆ ಅಂತ ಹೇಳ್ಬಿಟ್ಟು ಶಾಂತಿ ಕೇಳಿದಾಗ ನಾನು ನಿಮ್ಮಾಗೆ ಒಂದು ಒಳ್ಳೆ ಮನಸ್ಸಿರೋಳಲ್ವಾ, ಒಂದಿನ ಏನಾಯಿತು ಅಂತಂದರೆ ಯಾಕಮ್ಮ ಊರೂರು ಸುತ್ತಿ ಎಲ್ಲ ಬೀದಿ ಬೀದಿ ಸುತ್ತಿ ಹೂವು ಹಾಕ್ತೀಯ, ಒಂದು ಕಡೆ ಅಂಗಡಿ ಇಟ್ಕೊಂಡು ಚೆನ್ನಾಗಿ ವ್ಯಾಪಾರ ಮಾಡ್ಬೋದಲ್ವಾ ಅಂತ ಹೇಳ್ಬಿಟ್ಟು ಬುದ್ಧಿವಾದ ಹೇಳಿದೆ. ಅದಕ್ಕೆ ಅವಳು ನಾನು ಈ ರೀತಿ ಮಾಡಲೇ ಇಲ್ಲ ಅಂದರೆ ನನ್ನ ಅತ್ತೆ ನನ್ನ ಬಿಡೋದೇ ಇಲ್ಲ, ನಾನು ಹೇಗಾದರೂ ಮಾಡಿ ದೊಡ್ಡ ಸ್ಥಾನಕ್ಕೆ ಬಂದು ದೊಡ್ಡ ಶ್ರೀಮಂತೆ ಆಗಬೇಕು, ನಮ್ಮ ಅತ್ತೆ ಅಹಂಕಾರನ ಮುರಿಬೇಕು, ಅವಳನ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ಲು ಅಂತ ಹೇಳ್ತಾಳೆ. ಶಾಂತಿಗೆ ತುಂಬಾ ಕೋಪ ಬರುತ್ತೆ. ನನ್ನ ಬಗ್ಗೆ ಹೀಗೆಲ್ಲ ಹೇಳಿದ್ಲು ಅವಳು, ಬೀದಿ ಬೀದಿ ಸುತ್ತೋದಲ್ಲದೆ ಬೀದಿ ಬೀದಿಲಿ ನನ್ನ ಹೆಸರು ಕೂಡ ಹಾಳು ಮಾಡ್ತಾ ಇದ್ದಾಳೆ ಅವಳು ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡ್ಕೊತಾಳೆ. ಕಸ್ತೂರಿ ಕೂಡ ಮೀನಾ ಇನ್ನೊಬ್ಬರ ಬಗ್ಗೆ ಯಾವತ್ತೂ ಆ ರೀತಿ ಮಾತಾಡಲ್ಲ, ನೀವು ಮಾತಾಡೋದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಶಾಂತಿ ಅವಳನ್ನ ಬೈದ್ಬಿಟ್ಟು ಹೋಗಿ ಹೌದು ಗುಣಗಾನ ಮಾಡುವಂತೆ ಕಾಪಿ ಮಾಡ್ಕೊಮ್ಮ ಅಂತ ಹೇಳ್ಬಿಟ್ಟು ಅವಳನ್ನ ಕಳಿಸ್ತಾಳೆ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಇನ್ನೂ ಒಂದು ಕೆಲಸ ನೀವು ಈಗ ತಿಳ್ಕೊಳ್ಬೇಕಂದ್ರೆ ಹದಿನಾರನೇ ತಾರೀಕು ಅವಳಿಗೆ ದೊಡ್ಡ ಆರ್ಡ್ರ್ ಸಿಕ್ಕಿದೆ ಡೆಕೋರೇಷನ್ ಮಾಡೋದು, ನೀವು ಹೇಗಾದರೂ ಮಾಡಿ ಆ ಮಂಟಪಕ್ಕೆ ಹೋಗದೆ ಇರೋ ರೀತಿ ನೀವು ತಡಿಬೇಕು ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಹೇಳ್ತಾಳೆ. ಅಷ್ಟೇನಾ, ನಾನು ಮಾಡ್ತೀನಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆದರೆ ಅದರಿಂದ ಏನು ಲಾಭ ಅಂತ ಮೀನಾ ಕೇಳಿದಾಗ ಅವಳೇನಾದರೂ ಈಗ ಆರ್ಡ್ರ್ ಒಪ್ಕೊಂಡು ಮಾಡಲಿಲ್ಲ ಅಂತಂದರೆ ಸಾಕು, ಆರ್ಡ್ರೆಲ್ಲ ಒಪ್ಕೊಂಡು ಏನೂ ಮಾಡಿಲ್ಲ ಚೆನ್ನಾಗಿ ಮಾಡಿಲ್ಲ ಅಂತಂದರೆ ಅವಳಿಗೆ ಮತ್ತೆ ಯಾವತ್ತೂ ಆರ್ಡ್ರ್ ಸಿಗಲ್ಲ, ಮನೆಯಲ್ಲೇ ಬಿದ್ದಿರ್ತಾಳೆ ಅಂತೇಳ್ಬಿಟ್ಟು ವಿಶಾಲಾಕ್ಷಿ ಹೇಳಿದಾಗ ಶಾಂತಿ ತಲೆಗೆ ಅದೆಲ್ಲ ಹೋಗ್ಬಿಟ್ಟು ಹೌದು ಕರೆಕ್ಟ್ ನಾನು ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ ಶಾಂತಿ. ಆಗ ಮನೆಯಲ್ಲಿ ರಂಗನಾಥ್ ಅವರು ಮನೆಯಲ್ಲಿ ಪೇಪರ್ ಓದ್ಕೊತ ಜೀವಕ್ಕೇನು ವ್ಯತ್ಯಾಸ ಅಥವಾ ಪ್ರಪಂಚಕ್ಕೇನು ವ್ಯತ್ಯಾಸ, ಹೇಗಿರೋದು ಏನು ಅಂತ ಅದ್ರ ಬಗ್ಗೆ ಓದ್ತಾ ಇರ್ತಾರೆ ಪೇಪರಲ್ಲಿ. ಆಗ ಮೀನಾ ಕಾಪಿ ತೊಗೊಂಡು ಬಂದುಬಿಟ್ಟು ಈಗೇನೋ ಹೇಳಿದ್ರಲ್ಲ ಮಾವ ಏನದು ಅಂತ ಹೇಳಿದಾಗ, ನೋಡಮ್ಮ ಮನುಷ್ಯ ಜೀವಕ್ಕೂ ಪ್ರಪಂಚಕ್ಕೂ ಏನಾದರೂ ಸಂಬಂಧ ಇದೆಯಾ ಅಥವಾ ಇಲ್ವಾ, ಹೇಗೆ ಎತ್ತ ಅಂತ ಹೇಳ್ಬಿಟ್ಟು ಡಿ ವಿ ಜಿ ಅವರು ಎಷ್ಟು ಸ್ಪಷ್ಟವಾಗಿ ಹೇಳಿದಾರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಲ್ಲಿಗೆ ಶಾಂತಿ ಕೂಡ ಬರ್ತಾಳೆ ಅಲ್ವಾ, ಅತ್ತೆ ಬನ್ನಿ ಕಾಫಿ ತರಲ ಅಂತ, ಹಾಂ ತಂಬರೇ ತಂಬರೇ ನೌಟಾಂಕಿನಿ ಅಂತ ಹೇಳ್ಬಿಟ್ಟು ಬೈತಾಳೆ. ಯಾಕೆ ಬರ್ಬರ್ತಾ ಅದನ್ನೇ ಬೈಕೊಂತೀರ, ಯಾಕಂದ್ರೆ ಹರಿಶ್ಚಂದ್ರ ಸರ್ ಘಾಟ್ ಹತ್ರ ಹೋಗಿ ಬಂದ್ಯಾ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೇಳ್ತಾರೆ. ನಾನು ಯಾಕ್ರಿ ಅಲ್ಲಿ ಹೋಗಲಿ ಅಂದರೆ, ಇಲ್ಲ ನಿನ್ನೆ ಮೊನ್ನೆ ಯಾವುದಾದ್ರೂ ಹೋಗಿರ್ದೆ ಅದು ನಿನಗೆ ಮೆಟ್ಕೊಂಡು ಬಂದಿದೆ ಏನೋ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡೆ ಕಣೆ. ಹೋಗುವಾಗ ಮೂಕಾಂಬಿಕೆ ಹೋಗ್ತೀಯ, ಬರುವಾಗ ರುದ್ರಾಂಬಿಕೆ ಆಗಿ ಬರ್ತೀಯಲ್ಲೇ, ಏನೇ ಆಗಿದೆ ನಿನಗೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈತಾ ಇರ್ತಾರೆ. ಆವಾಗ ಇವಳು ಊರೆಲ್ಲ ಸುತ್ತಿ ಸುತ್ತಿ ನನ್ನ ಅವಮಾನ ಮಾಡ್ತಾಳಂತೆ ಅಂತ ಹೇಳಿ ಹೇಳ್ದು ನನ್ನ ಹೆಸರೆಲ್ಲ ಹಾಳು ಮಾಡ್ತಾ ಇದ್ದಾಳೆ, ಇವಳಿಗೆ ನನಗೆ ಅಹಂಕಾರ ಇದೆ ಅಂತೆ, ನನ್ನನ್ನೇ ಮನೆಯಿಂದ ಆಚೆ ಹಾಕ್ತಾಳಂತ ಹೇಳ್ಬಿಟ್ಟು ಮೀನಾ ಶಾಂತಿ ಹೇಳ್ತಿರುವಾಗ, ಅತ್ತೆ ನಾನಾ ನಾನು ಅವತ್ತು ಯಾವ ರೀತಿ ಹೇಳಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಮತ್ತು ನನಗೆ ಕೊಬ್ಬಿದೆ ಅಂತ ಹೇಳಿದೀಯಾ ನೀನು ಅಂತ ಹೇಳಿಬಿಟ್ಟು ಶಾಂತಿ ಬೈತಾ ಇರ್ತಾಳೆ. ನಾನು ಯಾರು ಅಂತ ಹೇಳೇ ಇಲ್ಲ ಅತ್ತೆ, ಯಾರ ಹತ್ರ ನಾನು ಯಾಕೆ ಹೇಳಿ ಅಂತ ಹೇಳ್ತಾರೆ. ಆಗ ಹೌದು ಕಣೇ, ಎಲ್ಲ ಮಾಡಿಬಿಡ್ತೀಯ ನಾಟಕ, ಅತ್ತೆ ಮಾವನ ಸೇವೆ ಮಾಡೋ ಥರ ನಾಟಕ ಮಾಡ್ತೀಯೇನೆ ಮಿಡತೆ ಅಂತ ಹೇಳಿಬಿಟ್ಟು ಬೈತಾಳೆ. ಆಗ ರಂಗನಾಥ್ ಅವರು, ಅವಳು ಅವಳು ಮಿಡತೆ ಅಲ್ಲ ಕಣೇ, ಮಾ ಅಣತೆ ಅವಳು, ಈ ಮನೆ ದೀಪ ಅವಳು, ಅವಳು ಉರಿದ್ರೇ ಈ ಮನೆ ಸಂತೋಷವಾಗಿರೋದು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಆಗ ಒಪ್ಕೊಳ್ತಿರ್ತಾರೆ. ಆಗ ಶಾಂತಿ ಶ್ರುತಿ ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಬಿಟ್ಟು, ಅತ್ತೆ ನಿಮಗೆ ಕೊಬ್ಬಿದೆ ಅನ್ನೋದು ನಾನು ಕೂಡ ಒಪ್ಕೊತೀನಿ, ಆದರೆ ಅದನ್ನು ಕರಗಿಸ್ತಾಳೆ ಮೀನಾ ಅಂದರೆ ನಾನು ಮಾತ್ರ ನಂಬೋದಿಲ್ಲ ಅಂತೇಳಿ. ಏನಮ್ಮ ಶ್ರುತಿ, ನೀನು ಈ ಮನೆ ಕಿರಿ ಸೊಸೆ ಅಂಥೇಳಿ ನಿನಗೆ ತುಂಬಾ ಪ್ರೀತಿ ಕೊಡ್ತಾಯಿದ್ದೀನಿ, ನೀನು ಭಾಳ ಹೆಚ್ಕೊಂಡಿದ್ಯಾ ಅಂತ ಹೇಳಿಬಿಟ್ಟು ಶಾಂತಿ ಹೇಳಿದಾಗ ಆಗ ಶ್ರುತಿ ಹೇಳ್ತಾಳೆ, ಅಲ್ಲ ಅತ್ತೆ, ನಾ ಈ ಮನೆ ಕಿರಿ ಸೊಸೆ ಅಂತ ಹೇಳಿ ಒಪ್ಕೊಳ್ಳಲ್ಲ ನಾನು, ಇವರೆಲ್ರಿಗಿಂತ ತುಂಬ ಶ್ರೀಮಂತೆ ಅಂತ ಹೇಳಿಬಿಟ್ಟು ನೀವು ಪ್ರೀತಿ ತೋರಿಸ್ತಾ ಇರೋದು ಅಂತೇಳಿ. ಹಾಂ ಅದೇ ಅದೇ ಗೊತ್ತಿದೆ ಅಲ್ವಾ, ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟೆ. ಆಗ ರೋಹಿಣಿ ಬಾಯಕ್ಬಿಟ್ಟು, ಏನು ಶ್ರುತಿ ಅವರೇ ನೀವು ಅತ್ತೆ ಬಗ್ಗೆ ಹೀಗೆಲ್ಲ ಮಾತಾಡ್ತಾರ, ಹಾಗೆಲ್ಲ ಮಾತಾಡಬಾರ್ದು ಅಂತ, ಮತ್ತು ಅವ್ರು ಮಾತ್ರ ತಪ್ಪು ಮಾಡಿಲ್ಲ ಅಂದರೂ ತಪ್ಪು ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಬೈಬೋದಾ, ಇದೆಲ್ಲ ನನಗೆ ಸರಿ ಕಾಣಿಸಂಗಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ನೋಡಿ ಅತ್ತೆ, ನಾನೇನು ಮಾಡಿಲ್ಲ, ನಾನು ನಿಮ್ಗೆ ಯಾರ ಹತ್ರನೂ ಹೇಳಿಲ್ಲ, ಅವ್ರು ಹೇಳಿರೋದಾದರೂ ಯಾರು ನಿಮಗೆ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಆಗ ರಂಗನಾಥ್ ಅವರು, ಅವರೇ ಅವರೇ ಅಂತ ಹೇಳ್ತಿದೀಯಲ್ಲಿ, ಅವ್ರು ಯಾರೇ ನಿನಗೆ ಹೇಳಿದವರು, ಅವ್ರ ಹೆಸರಾದರೂ ಹೇಳಿ ಅಂತ. ಹಾಂ ಬಂದುಬಿಡಿ, ಅವ್ರ ಹೆಸ್ರು ಹೇಳಿದರೆ ಇವ್ರು ಅವಳಿಗೆ ಅವ್ರ ಮೇಲೆ ಕೋಪ ಬರೋಂಗಿಲ್ವಾ ಅಂತ ಹೇಳ್ಬಿಡ್ತಾರೆ. ಅವರು ತುಂಬ ನಂಬಿಕಸ್ಥರು, ಹಾಗೆಲ್ಲ ಹೇಳಲ್ಲ. ನಂಬಿಕಸ್ಥರು ಅಂತೀಯ, ಮತ್ತು ಇವಳಿಂದನೇ ಇದ್ದು ಇವಳಿಗೆ ಬೆನ್ನಿಗೆ ಚೂರಿ ಹಾಕಿದಾರಲ್ರಿ, ಅವ್ರು ಯಾವ ರೀತಿ ನಂಬಿಕಸ್ಥರು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈದಿರ್ತಾರೆ. ಆಗ ಮೀನಾ ಹೇಳ್ತಾಳೆ, ನನಗೆ ನನ್ನದೇ ಆದ ಕೆಲಸ ತುಂಬಾ ಇದೆ, ನಾನು ಅದ್ರ ಬಗ್ಗೆ ನನಗೆ ನನ್ನ ಕಾಂಪಿಟೇಷನ್ ತುಂಬ ಇದೆ ಅತ್ತೆ, ನಾನು ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಿರುವಾಗ ರೋಹಿಣಿ ಕೂಡ ಬಾಯಿ ಹಾಕಿ, ಏನು ಮೀನಾ ಅವರೇ ನಿಮ್ಮ ಕೆಲಸದಲ್ಲೂ ಕಾಂಪಿಟೇಷನ್ ಇರುತ್ತಾ ಅಂತ ಹೇಳ್ಬಿಟ್ಟು ಕಿನ್ನ ನಗ್ತಾ ಇರ್ತಾಳೆ. ಆಗ ಶ್ರುತಿ ಅವ್ರು ಹೇಳ್ತಾರೆ, ಏನು ರೋಹಿಣಿ ಅವರೇ ನಿಮ್ಮ ಬಿಸ್ನೆಸ್ಸಲ್ಲಿ ಮಾತ್ರ ಕಾಂಪಿಟೇಷನ್ ಇರುತ್ತಾ ಅಂತ. ಆಫ್ಕೋರ್ಸ್ ಹೌದು, ಮತ್ತೆ ನಾವಾದರೆ ಬಿಸ್ನೆಸ್ ಮಾಡ್ತಾಯಿರ್ತೀವಿ, ನಮಗಾದರೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಇವರು ಹೂ ಕೊಟ್ಟು ವ್ಯಾಪಾರ ಡೆಕೋರೇಷನ್ ಮಾಡ್ತಿರ್ತಾರೆ, ಅವ್ರದ್ದು ಹೊಟ್ಟೆಪಾಡು, ನಮ್ಮದು ಬಿಸ್ನೆಸ್, ಅವ್ರಿಗೂ ನಮ್ಮ ವ್ಯತ್ಯಾಸ ಇರೋದಿಲ್ವಾ ಅಂಥೇಳಿ, ಅವ್ರಿಗೂ ವ್ಯತ್ಯಾಸ ನಮಗೂ ವ್ಯತ್ಯಾಸ ಇರೋದಿಲ್ವಾ ಅಂಥೇಳಿ ರೋಹಿಣಿ ಹೇಳ್ತಿರ್ತಾಳೆ.
ಆಗ ರಂಗನಾಥ್ ಅವರು ಬಾಯಿ ಹಾಕಿ, ಎಷ್ಟೇ ಜಟ್ಟಿ ಜಟ್ಟಿ ಮಣ್ಣು ತಿಂದು ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಒಂದು ಅರ್ಥದಲ್ಲಿ ಅವ್ರು ಹೇಳ್ತಿರ್ತಾರೆ. ಆಗ ಶ್ರುತಿ, ಮಾವ ಕರೆಕ್ಟ್ ಸಿಚುವೇಶನ್ಗೆ ಏನು ಅಂತ ಹೇಳಿದ್ರಿ, ಬಟ್ ನನಗೆ ಅದು ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ನಾವು ಎಷ್ಟು ಸಲ ಬಿದ್ರೂ ನಮ್ಮ ಮೀಸೆ ಮಣ್ಣಾಗಿಲ್ಲ ಅನ್ನೋದು ಗೋ ಮಂಕುತಿಮ್ಮ ಅಂತ ಹೇಳಿಬಿಟ್ಟು ಹೇಳ್ತಾರೆ ಅಮ್ಮ, ಆ ಗಾದೆ ಇದು ಅಂತ ಹೇಳಿದಾಗ ಆಗ ಶಾಂತಿ ಹೇಳ್ತಾಳೆ, ನನ್ನನ್ನು ನನ್ನ ಸೊಸೆನ ಬೈದೇ ಇದ್ದರೆ ನಿನಗೆ ನಿಮಗೆ ಅರ್ಗೋದೇ ಇಲ್ವಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ನೋಡೇ, ನೀನೇನಾದರೂ ಇನ್ನೊಂದು ಸಲ ಹೇಳಿದೆ ಅಂತಂದು ತಿಳ್ಕೊ ಅಂತೇಳ್ಬಿಟ್ಟು ಶಾಂತಿನ ಶಾಂತಿ ಮೀನನ್ನು ಚೆನ್ನಾಗಿ ಬೈದ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾನೆ. ಈ ಕಡೆ ಸೂರ್ಯ ಕೂಡ ಮನೆಗೆ ಬರ್ತಾ ಇರ್ತಾನೆ. ಆಗ ಚೇತನ ಫೋನ್ ಹಚ್ಬಿಟ್ಟು, ಸೂರ್ಯ ನಿನ್ನ ಫ್ರೆಂಡ್ ಇದ್ದಾನಲ್ಲಪ್ಪ, ನಿನ್ನ ಮೇಲಿನ ದ್ವೇಷಕ್ಕೆ ನನಗೆ ಫೈನ್ ಹಾಕಿದ ಕಣೋ, ನನ್ನ ಗಾಡಿನೇ ಸೀಸ್ ಮಾಡೋಕ್ಕೆ ನೋಡಿಬಿಟ್ಟ ಕಣೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೌದಾ, ಯಾರೋ ಕಣೋ ಅಂದಾಗ, ಅದೇ ಟ್ರಾಫಿಕ್ ಪೊಲೀಸ್ ಕಣೋ ಅಂತ ಹೇಳ್ಬಿಡ್ತಾನೆ. ಆಗ ಏನಾಯಿತು ಚೇತು ಅಂತಂದಾಗ, ಸುಮ್ಮನೆ ಹೋಗ್ತಾ ಇದ್ದೀನಿ ಕಣೋ, ಗಾಡಿ ನಿಂದ್ರಿಸ್ಬಿಟ್ಟು ಪ್ಯಾಸೆಂಜರ್ನ ಎಲ್ಲರನ್ನೂ ಇಳಿಸ್ಬಿಟ್ಟು ಏನು ಸೀಟ್ ಸೀಟ್ ಬೆಲ್ಟ್ ಹಾಕಿದ್ರು ಕೂಡ ಅದನ್ನು ತೆಗೆಸ್ಬಿಟ್ಟು ಸೀಟ್ ಬೆಲ್ಟ್ ಹಾಕಿಲ್ಲಲ್ವಾ ಅಂತ ಹೇಳ್ಬಿಟ್ಟು ಫೈನ್ ಹಾಕಿ ಗಾಡಿ ಸೀಸ್ ಮಾಡ್ರು ಅಂತ ಹೇಳ್ಬಿಟ್ಟು ಹೇಳ್ತಿದ್ರು ಕಣೋ, ಹಾಗೋ ಹೀಗೋ ಮಾಡಿ ಫೈನ್ ಕಟ್ಟಿ ಇದನ್ನು ಮಾಡ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ಹೌದು ಕಣೋ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು ಒಳಗೆ ಬರ್ತಾನೆ. ಆಗ ಮೀನಾ ಕೂಡ ಬರ್ರಿ, ಏನು ರೀ ಅದು ಅಂತ ಹೇಳಿದಾಗ, ಅದೇ ಕಣೆ ಚೇತನ್ಗೆ ಆ ಟ್ರಾಫಿಕ್ ಪೊಲೀಸ್ ಮತ್ತೆ ಎಳೆದಿದ್ನಂತ ಹೇಳಿದಾಗ, ಅವನಿಗೆ ತುಂಬ ಅಹಂಕಾರ ಇದೆ ಕಣೆ, ಅವನ ಅಹಂಕಾರ ಹೇಗಾದರೂ ಮಾಡಿ ಇಳಿಸ್ಬೇಕು ಅಂತ ಹೇಳ್ಬಿಟ್ಟು ಸೂರ್ಯ ಅಂತಿರ್ತಾನೆ. ಅದನ್ನು ಶಾಂತಿ ಕೇಳಿಸ್ಕೊಂಡು, ಹಾಂ ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿದ್ದೀರಾ, ಇಬ್ಬರು ಸೇರಿ ನನ್ನನ್ನು ಅಹಂಕಾರನ ಅಡಗಿಸ್ಬೇಕಂತ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಆ ಥರ ಬೈಕೊಂತ ಬರ್ತಿರ್ತಾಳೆ. ಆಗ ಸೂರ್ಯ ಶ ಮೀನನ ಮುಖ ನೋಡ್ತಾ ಇರ್ತಾನೆ. ನಾನು ನಿಮಗೆ ಆಮೇಲೆ ಹೇಳ್ತೀನಿ ತಗೋರಿ ಅಂತ ಹೇಳ್ದೆ. ಹ್ಞೂ ಈಗ ಹೇಳು, ಈಗ ಹೇಳೋಕ್ಕಾಗಲ್ವಾ, ಆಮೇಲೆ ಹೇಳ್ತೀಯ ನೀನು, ನನ್ನನ್ನು ಹೇಗೆ ಮಾಡಬೇಕು ಅಂತ ಆಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಹೇಳ್ತೀಯ ನೀನು ಅಂತೇಳ್ಬಿಟ್ಟು ಬೈತಾ ಇರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನಾಯ್ತು ಸಕ್ಕರೆ ಬಾಯಿಗೆ ಇಷ್ಟೊಂದು ಗರಂ ಆಗಿದ್ದಾರೆ ಅಂತ. ಅದೇನೋ ಗೊತ್ತಿಲ್ಲ ರೀ, ಹೊರಗಡೆ ಡ್ಯಾನ್ಸ್ ಕ್ಲಾಸಿಂದ ಬರುವಾಗ ಯಾರೋ ನನ್ನ ಬಗ್ಗೆ ಚ ಬತ್ತಿ ಇಟ್ಟಿದ್ದಾರೆ ಇವ್ರಿಗೆ, ನಾನೇನೋ ಇವ್ರಿಗೆ ಅಹಂಕಾರ ಇದೆ, ಕೊಬ್ಬಿದೆ, ಆಗಿದೆ, ಇವ್ರನ್ನೆಲ್ಲ ಇಳಿಸ್ಬೇಕು, ಮನೆಯಿಂದ ಆಚೆ ಹಾಕಬೇಕು ಅಂಥೇಳಿ ಹೇಳಿದ್ದೀನಂತೆ, ಅದನ್ನು ನಂಬ್ಕೊಂಡು ಬಂದು ನನ್ನ ಮೇಲೆ ರೇಗಾಡ್ತಿದ್ದಾರೆ ಇವರು ಅಂಥೇಳ್ಬಿಟ್ಟು ಹೇಳಿದಾಗ, ಅವ್ರದ್ದು ಇದ್ದಿದ್ದೇ ಸರಿ ರೆಡಿ ಆಯ್ತಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೊ, ಹೋಗಬೇಕಲ್ವ ಡೆಕೋರೇಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಯಿತು ರೀ ಅಂತ ಹೇಳ್ತಾನೆ. ಆಗ ಎಲ್ಲ ಹೂವನ್ನು ತೊಗೊಂಡು ಬಂದು, ಅಲ್ಲ ರೀ ನೀವು ಎಲ್ಲ ಹೂವನ್ನು ಈ ಮಂಟಪದ ಹತ್ರ ಇಟ್ಬಿಡಿ, ಅವರೆಲ್ಲ ಅಕ್ಕಂದಿರು ನೋಡ್ಕೊತಾರೆ, ನೀವು ಬಾಡಿಗೆಗೆ ಹೋಗಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಿರ್ತಾಳೆ. ಇಲ್ಲಮ್ಮ ನಿಮ್ಮ ಕೆಲ್ಸಕ್ಕೆ ನೀವು ಹೋಗಿ ಅಂದಾಗ, ಇದನ್ನು ನಮ್ಮ ಕೆಲಸನೇ ಕಣೆ ಮೀನಾ, ನಾನು ಎಲ್ಲೂ ಹೋಗಲ್ಲ, ನನ್ನ ಹೆಂಡ್ತಿ ಫಸ್ಟ್ ಟೈಮ್ ಒಂದು ದೊಡ್ಡ ಆರ್ಡ್ರ್ ಒಪ್ಕೊಂಡಿದ್ದಾಳಲ್ವಾ, ಹಾಗಾಗಿ ಅವಳಿಗೆ ಹೆಲ್ಪ್ ಮಾಡ್ಕೊತ ಅಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಂ ಹಾಂ ನನ್ನ ಗಂಡನಿಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ಮೀನಾ ಕೂಡ ನಗ್ತಾ ಇರ್ತಾಳೆ. ನಾ ಆ ಥರ ಹೇಳ್ಬಿಟ್ಟು ಅವನಿಗೆ ದೃಷ್ಟಿ ತೆಗಿತಾಳೆ. ಹಾಗಾದರೆ ಇಷ್ಟೇನಾ ಮತ್ತೇನಿಲ್ವಾ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ.
ಕೆಲಸ ಮಾಡೋಕ್ಕೆ ನಿಮಗೆ ಲಂಚ ಬೇರೆ ಕೊಡಬೇಕಾ ಅಂತ ಹೇಳಿಬಿಟ್ಟು ರೇಗಿಸ್ತಾ ಇರ್ತಾಳೆ. ಆಗ ಸೂರ್ಯ, ಆಯಿತು ಬಿಡಮ್ಮ, ಕೆಲಸ ಎಲ್ಲ ಮುಗಿಲಿ, ನಾನೇ ಕಿತ್ಕೊಂಡು ತಿಂತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಗ್ತಾ ಇರ್ತಾರೆ. ಸರಿ ಸರಿ ಹೊರಡಿ ನೀವು ಅಂತ ಹೇಳ್ತಾರೆ. ಅಲ್ಲ ಕಣೆ, ಹೂ ತೊಗೊಳಕ್ಕೆ ಹೋಗ್ಬೇಕಲ್ಲೇ, ಬಾರೆ ಬೇಗ ಅಂತೇಳಿ. ಇನ್ನೂ ಎರಡು ನಿಮಿಷ ರೀ, ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬಂದುಬಿಡ್ತೀನಿ ಅಂತ. ಅಯ್ಯೋ ಇವತ್ತು ನಾನು ಇದೇನಾ ನಿನ್ನ ಕೆಲಸ ಅಂತ, ಹೂವು ಹೆಂಗೆ ತೊಗೊಳೋದು ಅಂತ ಹೇಳಿಬಿಟ್ಟು ಸೂರ್ಯ ಹೇಳಿದಾಗ, ಅಲ್ಲಿ ಅಕ್ಕನಿಗೆಲ್ಲ ಫೋನ್ ಮಾಡಿದ್ದೀನಿ, ಅವರೆಲ್ಲ ಗಂಟು ಕಟ್ಟಿ ಇಟ್ಟಿದ್ದಾರೆ, ಗಾಡಿಗೆ ಹಾಕ್ತಾರೆ, ನೀವು ಹೋಗ್ತಾ ಅವ್ರನ್ನ ಕರ್ಕೊಂಡು ಹಾಗೆ ಮಂಟಪಕ್ಕೆ ಹೋಗಿಬಿಡಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಎಲ್ಲರೂ ಹೋಗುತ್ತಾರೆ ಹೋಗ್ತಾರೆ. ಸರಿ ಅಂತ ಆಯಿತು ಅಂತೇಳಿ ಅಡುಗೆ ಮನೆ ಎಲ್ಲ ಅಡುಗೆ ಮಾಡಿಟ್ಟು ಸ್ವಚ್ಛ ಮಾಡ್ತಿರ್ತಾಳೆ. ಆಗ ವಿಶಾಲಾಕ್ಷಿ ಮತ್ತು ಶಾಂತಿ ಫೋನ್ ಹಚ್ಚಿ, ಮಾಸ್ಟ್ರೇ ನಿಮ್ಗೆ ನೆನಪಿದೆ ಅಲ್ವಾ, ಇವತ್ತು ಅವಳು ಹೇಗಾದರೂ ಮಾಡಿ ನೀವು ತಡಿಬೇಕು, ಇವತ್ತೇ ಡೆಕೋರೇಷನ್ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಾಂತಿ, ಸರಿ ಸರಿ ಎಲ್ಲ ನೆನಪಿದೆ ನನಗೆ, ಈಗ ನೋಡಿ ನಾನು ಯಾವ ರೀತಿ ಅವಳನ್ನ ಮಂಟಪಕ್ಕೆ ಬರೋದೇ ಇರೋ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹಾಲಲ್ಲೇ ನಿಂತ್ಕೊಂಡ್ಬಿಟ್ಟು ಸುಳ್ಳ ಕೈನ ಈ ಥರ ಮಾಡ್ಕೊಂಡ್ಬಿಟ್ಟು, ಅಯ್ಯೋ ಕೈ ಉಳುಕಿದೆ ಕೈ ಉಳುಕಿದೆ ಅಯ್ಯೋ ಅಪ್ಪ ಅಮ್ಮ ಅಂತೇಳಿ ಒದರ್ತಾ ಇರ್ತಾಳೆ. ಆಗ ಮೀನಾ ಅಡುಗೆ ಮನೆಯಿಂದ ಒದರ್ ಓಡಿ ಬಂದು ಏನಾಯ್ತತ್ತೆ ಅಂತ ಹೇಳ್ತಾರೆ. ನನ್ನ ಕೈ ಉಳುಕಿದೆ ಅಮ್ಮ, ಏನಾದರೂ ಮಾಡಮ್ಮ ಅಂತ. ಅತ್ತೆ ಆಸ್ಪತ್ರೆಗೆ ಹೋಗೋಣ ಬನ್ನಿ ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಇದಕ್ಕೆ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲಮ್ಮ, ನಾಟಿ ಔಷಧಿನೇ ಮದ್ದು ಇದಕ್ಕೆ ಅಂತ ಹೇಳ್ಬಿಡ್ತಾರೆ. ಹಾಗಾದರೆ ಹೋಗಿ ಐಸ್ ತೊಂಬ ಅಂತ ಹೇಳ್ತಾರೆ. ಐಸ್ ಐಸಲ್ಲಿ ಕುಂದ್ರಿಸ್ಬೇಕಾ ನಿಮ್ಮನ್ನು, ನನಗಲ್ಲ ಕಣೇ ನನ್ನ ಕೈಗೆ ಹೋಗೆ ಅಂತ ಹೇಳ್ತಾರೆ. ಆಗ ಅಡುಗೆ ಮನೆಗೆ ಬಂದು ಐಸ್ ಇಟ್ಬಿಟ್ಟು, ಅಯ್ಯೋ ಡೆಕೋರೇಷನ್ಗೆ ಹೋಗ್ಬೇಕಲ್ಲ, ತುಂಬ ಟೈಮ್ ಆಗ್ತಿದೆ, ಇವರು ಎಲ್ಲರೂ ಆಲ್ರೆಡಿ ಹೋಗಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಮತ್ತೆ ಅವಳು ಕಷಾಯ ಮಾಡ್ಕೊಂಬ ಅಂತ ಹೇಳ್ತಾಳೆ. ಅದಕ್ಕೂ ಕೂಡ ಮಾಡ್ಕೊಂಡ್ಬಿಟ್ಟು ಹೋಗಿದಾಗ ಸೂರ್ಯ ಇನ್ನೂ ಎಲ್ಲಮ್ಮ ನೀ ಬಂದಿಲ್ಲ ಅಂತ ಹೇಳ್ತಾಳೆ. ನಡೆದಿದ್ದನ್ನು ವಿಷಯನೆಲ್ಲ ಹೇಳ್ತಾಳೆ. ನನಗೆ ಬರೋಕೆ ನೀನು ಯಾಕೆ ಇರಬೇಕು, ಆ ಪೌಡ್ರಿಗೆ ಫೋನ್ ಹಚ್ಚಿ ಬಾ ಅಂತ ಹೇಳಿ ಅಂತ ಹೇಳ್ತಾರೆ. ಅವ್ರು ಎಷ್ಟು ಹೇಳಿದ್ರು ಕೇಳಲ್ಲ. ಮತ್ತೆ ಒಮ್ಮೆ ಬಿಸಿನೀರು ತೊಂಬ, ಒಮ್ಮೆ ತಿಂಡಿ ಗಂಜಿ ಮಾಡ್ಕೊಂಬ ಅಂಥೇಳಿ ಇದೇ ರೀತಿ ಕಾಡಿಸ್ತಾ ಇರ್ತಾಳೆ ಶಾಂತಿ. ಆಗ ಮೀನಾ ಅಡುಗೆ ಮನೆಗೆ ಒಂದು ಸತ ಬಂದಾಗ ಒಮ್ಮೆ ಎಲ್ಲ ವೀಡಿಯೋ ಕಾಲ್ ಮಾಡಿ ಡೆಕೋರೇಷನ್ ಹಾಗೆ ಮಾಡಿ ಹೀಗೆ ಮಾಡಿ ಅಂತೇಳ್ಬಿಟ್ಟು ವೀಡಿಯೋ ಕಾಲಲ್ಲೇ ಎಲ್ಲ ಡೆಕೋರೇಷನ್ನ ಚೆನ್ನಾಗಿ ಮಾಡ್ತಾಳೆ. ಆಗ ಸೂರ್ಯ ಫೋನ್ ಹಚ್ಬಿಟ್ಟು ಡೆಕೋರೇಷನ್ ಎಲ್ಲ ಈಗ ಆಗಿದೆ ನೋಡಿ ಅಂತ ಹೇಳಿಬಿಟ್ಟು ಫೋನ್ ಹಚ್ಚಿದಾಗ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ಎಲ್ಲರೂ ಹೊಗಳ್ತಾರಂತೆ. ಅದನ್ನೇ ವಿಷಯ ಹೇಳ್ತಾರೆ. ಆಗ ವಿಶಾಲಾಕ್ಷಿಗೆ ತುಂಬಾ ಕೋಪ ಬಂದು ಶಾಂತಿಗೆ ಬೈತಾಳೆ. ಇಲ್ಲಿಗೆ ಸಂಚಿಕೆ.